ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಇಂದಿನದು 52ನೆಯ ನುಡಿ ಸಂಚಿಕೆಯಾಗಿದೆ. ಈ ಸಂಚಿಕೆಯಲ್ಲಿ ಕಾಶ್ಮೀರದ ರಾಜ ಮಹಾದೇವ ಭೂಪಾಲ ಮತ್ತು ರಾಣಿ ಗಂಗಾದೇವಿ ತಮ್ಮ ಸುಖಭೋಗಗಳನ್ನು ತ್ಯಜಿಸಿ ಭಕ್ತಿ ಭಂಡಾರಿ ಬಸವಣ್ಣನವರು ಕಟ್ಟಿದಂತಹ ಕಲ್ಯಾಣದಲ್ಲಿನ ಧಾರ್ಮಿಕ ಸಾಮಾಜಿಕ ಚಿಂತನೆಯನ್ನು ಮೆಚ್ಚಿ ಕಲ್ಯಾಣಕ್ಕೆ ಬಂದು ಕಟ್ಟಿಗೆ ಕಡಿದು ಮಾರಿ ಬಂದ ಹಣದಲ್ಲಿ ದಾಸೋಹ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದರು. ಕಲ್ಯಾಣದಲ್ಲಿ ಮೋಳಿಗೆ ಮಾರಯ್ಯ ಮತ್ತು ಮೋಳಿಗೆಯ ಮಹಾದೇವಿ ಎಂದೇ ಖ್ಯಾತ ಶರಣರಾಗಿ ಬದುಕಿ ಬಾಳಿದಂಥವರು. ಇಂದು ನಾವು ಮೋಳಿಗೆ ಮಹಾದೇವಿಯವರ ವಚನಗಳ ವಿಚಾರವನ್ನು ಅರಿಯಲು ಪ್ರಯತ್ನ ಮಾಡೋಣ. ಮಹಾದೇವಿಯವರ 70 ವಚನಗಳನ್ನು ಶಿವಶರಣೆಯರ ವಚನ ಸಂಪುಟದಲ್ಲಿ ಡಾಕ್ಟರ್ ವೀರಣ್ಣ ರಾಜೂರರವರು ಸಂಪಾದನೆ ಮಾಡಿ ನಮಗೆ ನೀಡಿದ್ದಾರೆ. ವಚನ ಯಾವುದೋ ಒಂದು ವಸ್ತುವನ್ನಿಟ್ಟುಕೊಂಡು ಕಥೆಯನ್ನು ಹೇಳುವಂತಹದ್ದಲ್ಲ, ಅದು ವ್ಯಾಪಕವಾದ ಅನುಭವ ಅನುಭಾವವನ್ನು ಒಳಗೊಂಡಂತಹದ್ದು. 12ನೇ ಶತಮಾನದ ವಚನ ರಚನೆಯ ವಿಶೇಷವೆಂದರೆ ನುಡಿದ ನುಡಿಯೆಲ್ಲವೂ ಚರ್ಚೆಗೆ ಒಳಗಾದಂತಹದ್ದು. ಇದರ ಮೂಲಕ ಮತ್ತೊಬ್ಬ ವಚನಕಾರನ ವಚನಾಭಿವ್ಯಕ್ತಿಗೊಂಡದ್ದು. ಒಂದೇ ವಿಷಯದ ಬಗ್ಗೆ ಅನೇಕ ವಚನಕಾರರು ತಮ್ಮದೇ ಆದಂತಹ ಭಾವವನ್ನು ಬೆರೆಸಿದ್ದು ಅದೊಂದು ವಿಶಿಷ್ಟವಾಗಿದೆ. ಇಂತಹ ಸಾಮರ್ಥ್ಯವಿರುವ ವಚನಗಳಿರುವಾಗ ವೇದ, ಶಾಸ್ತ್ರ, ಪುರಾಣ ಇವುಗಳು ಏಕೆ ಬೇಕು ಎಂದು ಪ್ರಶ್ನಿಸಿದಂತಹವರು ಮೋಳಿಗೆಯ ಮಹಾದೇವಿಯವರು.
ಹಾಗಾಗಿ ಮಹಾದೇವನಮ್ಮನವರು ತಮ್ಮ ಅನುಭವವನ್ನು ತಮ್ಮ ವಚನಗಳಲ್ಲಿ ಬೆರೆಸಿದ್ದಾರೆ. ಅದೊಂದು ಮಧುರ ರಸ, ಅಮೃತ ಫಲ ಎಂದು ಹೇಳಬಹುದು. ಇಂತಹ ವಚನಗಳಲ್ಲಿ ಕೆಲವು ವಚನಗಳನ್ನು, ಅವರ ವಚನಗಳ ವಿಚಾರವನ್ನು ಗಮನಿಸೋಣ. ಮೊದಲಿಗೆ ಮೋಳಿಗೆ ಮಹಾದೇವಿಯವರ ಪ್ರಸಿದ್ಧ ವಚನದಿಂದ ಪ್ರಾರಂಭ ಮಾಡೋಣ. ವಚನ ಹೀಗಿದೆ. ಊರ್ವಶಿ ಕರ್ಪೂರವ ತಿಂದು ಎಲ್ಲರಿಗೆ ಮುತ್ತ ಕೊಟ್ಟಡೆ ಮೆಚ್ಚುವರಲ್ಲದೆ, ಹಂದಿ ಕರ್ಪೂರವ ತಿಂದು ಎಲ್ಲರಿಗೆ ಮುತ್ತ ಕೊಟ್ಟಡೆ ಮೆಚ್ಚುವಡೆ, ಹುಡು ಹುಡು ಎಂದು ಅಟ್ಟುವರಲ್ಲದೆ. ನಡೆನುಡಿ ಶುದ್ಧವುಳ್ಳವರು ಪುರಾತನರ ವಚನವ ಓದಿದಡೆ ಅನುಭಾವವ ಮಾಡಿದಡೆ ಮೆಚ್ಚುವರಲ್ಲದೆ, ನಡೆನುಡಿ ಶುದ್ಧವಿಲ್ಲದವರು ಪುರಾತನರ ವಚನವ ಓದಿದಡೆ ಅನುಭಾವವ ಮಾಡಿದಡೆ ಮೆಚ್ಚುವರೇ? ಎಂತಹ ಪ್ರಶ್ನೆ! ನಡೆನುಡಿ ಶುದ್ಧವಿಲ್ಲದವರು ಪುರಾತನರ ವಚನವ ಓದಿದಡೆ ಆ ಹಂದಿಗಿಂತ ಕರಕಷ್ಟ ಕಾಣ ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನ, ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನ. ಈ ವಚನದಲ್ಲಿ ಮಹಾದೇವಮ್ಮನವರು ಜನರು ಗುರುತಿಸುವ ಅಥವಾ ಮೆಚ್ಚುವ ಇಲ್ಲವೇ ಮೆಚ್ಚದಿರುವ ವಿಷಯಗಳನ್ನು ವಿವರಿಸಿದ್ದಾರೆ. ಅವರು ಹೇಳುತ್ತಾರೆ, ಸುಂದರಿಯಾದಂತಹ ಊರ್ವಶಿ ಕರ್ಪೂರವ ಅಂದರೆ ಘಮಘಮಿಸುವಂತಹ ವಸ್ತುವನ್ನು ತಿಂದು ಬೇರೆಯವರಿಗೆ ಮುತ್ತು ಕೊಟ್ಟರೆ ಅದನ್ನು ಎಲ್ಲರೂ ಕೂಡ ಅತ್ಯಂತ ಮಧುರತ್ವದಿಂದ ನಲಿವಿನಿಂದ ಸ್ವೀಕರಿಸುತ್ತಾರೆ ಎನ್ನುತ್ತಾರೆ. ಅದೇ ಕುರೂಪಿಯಾದಂತಹ ಹಂದಿಯೂ ಕೂಡ ಅದೇ ಘಮಘಮಿಸುವಂತಹ ಕರ್ಪೂರವನ್ನು ತಿಂದು ಮುತ್ತು ಕೊಡಲು ಹೋದರೆ ಅದನ್ನು ಯಾರು ಸ್ವೀಕರಿಸುತ್ತಾರೆ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಯಾರೂ ಇದನ್ನು ಬಯಸುವುದಿಲ್ಲ. ಅದರ ಬದಲಾಗಿ ಅದನ್ನು ಶೀಘ್ರ ಹೊರಗೆ ಅಟ್ಟಿಬಿಡುತ್ತಾರೆ ಎನ್ನುತ್ತಾರೆ. ಅದೇ ರೀತಿಯಲ್ಲಿ ಯಾರಲ್ಲಿ ನಡೆ ನುಡಿ ಶುದ್ಧವಿಲ್ಲವೋ ಅವರು ವಚನಗಳನ್ನು ಅಧ್ಯಯನ ಮಾಡಿ ಅನುಭವ ಮಾಡಿದರೆಂದರೆ ಅದನ್ನು ಯಾರೂ ಮೆಚ್ಚುವುದಿಲ್ಲ. ಹೇಗೆ ಹೊಲಸು ತಿನ್ನುವಂತಹ ಹಂದಿ ಕರ್ಪೂರವ ತಿಂದು ಮುತ್ತನ್ನು ಕೊಡಲು ಹೋದರೆ ಅದನ್ನು ಯಾರೂ ಸ್ವೀಕರಿಸುವುದಿಲ್ಲವೋ, ಅದೇ ರೀತಿ ಹಂದಿಯಂತೆ ಹೊಲಸು ಜನರು ವಚನಾಧ್ಯಯನ ಮಾಡಿ ಬೇರೆಯವರಿಗೆ ತಿಳಿಸಲು ಪ್ರಯತ್ನ ಮಾಡಿದರೆ ಅದನ್ನು ಯಾರೂ ಸ್ವೀಕರಿಸಲು ಅವರ ಮಾತುಗಳನ್ನು ಮತ್ತು ಅವರನ್ನೂ ಕೂಡ ದೂರೀಕರಿಸುತ್ತಾರೆ ಎಂದು ಬಿಡುತ್ತಾರೆ. ಆದರೆ ನಡೆ ನುಡಿ ಶುದ್ಧವುಳ್ಳವರ ವಚನಾನುಭವವನ್ನು ಅತ್ಯಂತ ಆಸ್ಥೆಯಿಂದ ಸ್ವೀಕರಿಸುತ್ತಾರೆ. ಹೀಗೆ ಹೇಳುವ ಮೂಲಕ ಮೋಳಿಗೆ ಮಹಾದೇವಿ ಅಕ್ಕನವರು ನಡೆ ನುಡಿ ಶುದ್ಧತ್ವ ಅತ್ಯಂತ ಮುಖ್ಯವಾದದ್ದು ಮನುಷ್ಯನಿಗೆ ಎಂದು ಹೇಳುತ್ತಾರೆ. ಅಲ್ಲಿ ಅದಿಲ್ಲದೆ ನಡನುಡಿ ಶುದ್ಧವಿಲ್ಲದೆ ಶರಣರೆಂದು ನಡೆಯುವವರನ್ನು ಹಂದಿಗಳಿಗೆ ಹೋಲಿಸಿ ದೂರೀಕರಿಸಿದ್ದಾರೆ. ಒಬ್ಬ ಹೆಣ್ಣು ಮಗಳಾಗಿ ಅಂದಿನ ಸಮಾಜದ ಓರೆ ಕೋರೆಗಳನ್ನು ಅತ್ಯಂತ ದಿಟ್ಟತನದಿಂದ ತೋರಿಸಿರುವುದು ಅಂದಿನ ಸಮಾಜ ಸ್ತ್ರೀಯರಿಗೆ ನೀಡಿದ ಸ್ವಾತಂತ್ರ್ಯವನ್ನು ಹೇಗೆ ಪ್ರಕಟಪಡಿಸಿದ್ದಾರೆ ಎನ್ನುವುದು ಗೊತ್ತಾಗುತ್ತದೆ. ಪ್ರಸ್ತುತ ಸಮಾಜದಲ್ಲಿ ಸ್ತ್ರೀಯರು ತಮಗೆ ದೊರೆತಂತಹ ಸ್ವಾತಂತ್ರ್ಯವನ್ನು 12ನೇ ಶತಮಾನದಲ್ಲಿ ಹೇಗೆ ಬಳಸಿಕೊಂಡರೋ ಅದೇ ರೀತಿ ಬಳಸಿಕೊಳ್ಳುವುದು ಉತ್ತಮ ಸಮಾಜ ನಿರ್ಮಾಣಕ್ಕೆ ಅನುವು ಮಾಡಿಕೊಡುತ್ತದೆ, ದಾರಿ ಮಾಡಿಕೊಡುತ್ತದೆ. ಇಲ್ಲವಾದಲ್ಲಿ ಸಮಾಜದಲ್ಲಿನ ಸಂಸ್ಕಾರ ಮತ್ತು ಸಂಸ್ಕೃತಿಗೆ ಧಕ್ಕೆಯಾಗುತ್ತದೆ. ಇದನ್ನು ಅರಿತು ಹೆಣ್ಣು ಮಕ್ಕಳು, ಸ್ತ್ರೀಯರು, ಮಹಿಳೆಯರು ನಡೆದುಕೊಳ್ಳುವುದು ಬಹಳ ಮುಖ್ಯ. ಮಹಾದೇವಮ್ಮನವರು ಒಂದೆಡೆ ಮನುಷ್ಯನಲ್ಲಿ ಉದಯಿಸುವ ಅನೇಕತೆಗಳ ಬಗ್ಗೆ ತಮ್ಮ ವಚನದಲ್ಲಿ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ಏನೇನೂ ಎನಲಿಲ್ಲದ ನಿರಾಲಯದಿಂದಾಯಿತ್ತು ಸಹಜ, ಆ ಸಹಜದಿಂದಾಯಿತ್ತು ಸೃಷ್ಟಿ, ಸೃಷ್ಟಿಯಿಂದಾಯಿತ್ತು ಸಂಸಾರ, ಸಂಸಾರದಿಂದ ಆಯಿತ್ತು ಮರವೆ, ಆ ಮರವೆಯಿಂದವೇ ಜ್ಞಾನರತ್ನವ ಮರೆದು ತಾಮಸಕ್ಕೊಳಗಾದಲ್ಲಿ ನಾ ನೀನೆಂಬ ಅಹಂಕಾರ ತಲೆದೋರಿತ್ತು. ಆ ಅಹಂಕಾರದಿಂದ ಸೀಮೆಗೆಟ್ಟು ದುಷ್ಕರ್ಮಕ್ಕೀಡಾಗಿ ನೀನೆಂಬುದ ಮರೆದನಯ್ಯ, ಇನ್ನು ಕೃಪೆ ಮಾಡು ಕೃಪೆ ಮಾಡು ಶಿವಧೋ ಶಿವಧೋ ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನ, ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನ. ಇಲ್ಲಿ ಮೋಳಿಗೆ ಮಹಾದೇವಿ ಅಕ್ಕನವರು ಸೃಷ್ಟಿಯ ವಿಚಾರವನ್ನೇ ತಿಳಿಸಿಬಿಟ್ಟಿದ್ದಾರೆ. ಅವರು ಹೇಳುತ್ತಾರೆ, ಯಾವುದೂ ಇಲ್ಲದಂತಹ ಪ್ರಶಾಂತತೆಯಲ್ಲಿ ಸಹಜತ್ವ ಎನ್ನುವುದು ಉದಯವಾಗಿದೆ. ಆ ಸಹಜತ್ವದಿಂದ ಸೃಷ್ಟಿಯ ಉದಯವಾಗಿದೆ. ಆ ಸೃಷ್ಟಿಯ ಉದಯವಾಯಿತೋ ಆಗಲೇ ಸಂಸಾರ ಎನ್ನುವುದು ಪ್ರಾರಂಭಗೊಂಡಿತು ಎಂದು ಬಿಡುತ್ತಾರೆ. ಹೌದಲ್ಲವೇ? ಯಾವಾಗ ಸಂಸಾರ ಎನ್ನುವುದು ಪ್ರಾರಂಭಗೊಂಡಿತೋ ಆಗ ಯಾವುದು ಸಹಜವೋ ಅದನ್ನು ಮರೆಯುವ ಭಾವ ಮನುಷ್ಯನಲ್ಲಿ ಮೂಡಿಬಂದಿತು ಎನ್ನುತ್ತಾರೆ. ಹೀಗೆ ಮರವೆಯ ಉದಯದಿಂದ ಜ್ಞಾನವೆಂಬ ರತ್ನವನ್ನು ಅರಿಯದೆ ಅಂಧಕಾರತ್ವದಲ್ಲಿ ಮುಳುಗಿ ಅಹಂಕಾರವೆನ್ನುವುದು ಮನೆ ಮಾಡಿದೆ ಎನ್ನುತ್ತಾರೆ. ಇಂತಹ ಅಹಂಕಾರದಿಂದ ನಾನು ನೀನು ಎನ್ನುವಂತಹ ಭೇದ ಉಂಟಾಗಿದೆ.
ಈ ಭೇದದಿಂದ ಸೀಮಿತವಾದ ಗುರಿ ಇಲ್ಲದಾಗುತ್ತದೆ. ಸೀಮೆಯನ್ನು ಮೀರಿ ಮನಸ್ಸು ಹಿಡಿತಕ್ಕೆ ಸಿಗದೆ ದುಷ್ಕರ್ಮಗಳು ಅತಿಯಾಗುತ್ತವೆ. ಆಗ ನಾನು ಎನ್ನುವುದೇ ದೊಡ್ಡದಾಗಿ ಸೃಷ್ಟಿಗೆ ಕಾರಣಕರ್ತ ಭಗವಂತ ನೀನು ಎನ್ನುವುದೇ ತಿಳಿಯದಾಗುತ್ತದೆ. ಇಂತಹ ಮರವಿಯಿಂದ ದೂರ ಮಾಡಿ ಎಲ್ಲರನ್ನ ಉದ್ಧರಿಸು ಎಂದು ಮಹಾದೇವಿಯಕ್ಕ ಪರಮಾತ್ಮನಲ್ಲಿ ಅತ್ಯಂತ ದೀನತೆಯನ್ನು ಬೇಡಿಕೊಂಡಿದ್ದಾರೆ. ಹೌದು, ಇಂದಿನ ಸಮಾಜ ತಾವು ಎತ್ತ ಸಾಗುತ್ತಿದ್ದೇವೆ ಎನ್ನುವುದನ್ನು ತಿಳಿದು ಸರಿಯಾದ ಮಾರ್ಗದೆಡೆಗೆ ಸಾಗುವುದು ಒಳಿತು. ಇಲ್ಲವಾದಲ್ಲಿ ಸಮಾಜದಲ್ಲಿನ ಅಸಮಾನತೆ, ಅನೈರ್ಮಲ್ಯತೆ ಹೆಚ್ಚಿ ಸಮಾಜ ಅಧೋಗತಿಗೆ ಇಳಿಯುತ್ತದೆ, ಸಾಗುತ್ತದೆ. ಇದನ್ನು ಶೀಘ್ರ ಸಮಾಜ ಅರಿಯಬೇಕು. ಮೋಳಿಗೆ ಮಹಾದೇವಿ ಅಕ್ಕನವರು ಆಡಂಬರದ ಪೂಜೆ ಸಲ್ಲ, ಒಳಿತಲ್ಲ ಎನ್ನುವುದನ್ನು ತಮ್ಮ ವಚನದಲ್ಲಿ ಸಾರಿ ಸಾರಿ ಹೇಳಿದ್ದಾರೆ. ವಚನ ಹೀಗಿದೆ. ಒಂದು ವಚನ: ಕಪಟಕ್ಕೆ ಒಳಗು ಹೊರಗಲ್ಲದೆ ಸ್ವಯಂಭೋ ಏಮಕ್ಕುಂಟೆ ಒಳಗು ಹೊರಗು. ಎಂತಹ ಪ್ರಶ್ನೆ! ಕುಟಿಲದಿಂದ ಘಟವ ವರೆವಂಗೆ ಪ್ರಕಟ ಪೂಜೆಯಲ್ಲದೆ ಅಘಟಿತಂಗುಂಟೆ ಅಖಿಳರ ಮೆಚ್ಚಿನ ಪೂಜೆ. ತೃಣದ ತುದಿಯ ಬಿಂದುವಾದಡು, ಉದುರಿ ಒಣಗಿದ ಕುಸುಮವಾದಡು, ತ್ರಿಕರಣ ಶುದ್ಧವಾಗಿ ತ್ರಿಗುಣಾತ್ಮನ ಏಕವ ಮಾಡಿ ತ್ರಿಶಕ್ತಿಯ ಇಚ್ಛೆಯ ಮುಚ್ಚಿ ನಿಶ್ಚಯದಿಂದ ಮಾಡಿ ಮಾಡದಿದ್ದಡು ಮುಟ್ಟಿದಲ್ಲಿ ತೊಟ್ಟು ಬಿಟ್ಟ ಹಣ್ಣಿನಂತಿರಬೇಕು ಎನ್ನಯ್ಯ ಪ್ರಿಯ ಇಮ್ಮಡಿ ನಿಖಳಂಕ ಮಲ್ಲಿಕಾರ್ಜುನ ಲಿಂಗವು ಉಭಯ ಲೇಪವಾದ ಕಾರಣ, ಉಭಯ ಲೇಪವಾದ ಕಾರಣ. ಎಂತಹ ವಚನ! ಶರಣೆ ಮೋಳಿಗೆ ಮಹಾದೇವಿ ಅಕ್ಕನವರ ಚಿಂತನೆ ಅನುಪಮವಾಗಿದೆ. ಅವರು ಹೇಳುತ್ತಾರೆ, ಕಪಟ, ಮೋಸ, ವಂಚನೆಗಳಿಗೆ ಒಳಗು ಹೊರಗು ಎನ್ನುವಂತಹ ಭೇದ ಇರುತ್ತದೆ. ಆದರೆ ಮೂಲದಿಂದಲೇ ಉತ್ಪನ್ನಗೊಂಡಂತಹ ಚಿನ್ನಕ್ಕೆ ಒಳಗು ಹೊರಗು ಎನ್ನುವುದು ಇದೆಯೇ ಎಂದು ಪ್ರಶ್ನಿಸುವ ಮೂಲಕ ಚಿನ್ನದಲ್ಲಿ ಎಲ್ಲಿಯೂ ಅಶುದ್ಧತ್ವವನ್ನು ಕಾಣಲು ಬರುವುದಿಲ್ಲ. ಮನುಷ್ಯನ ಸೃಷ್ಟಿಯೂ ಕೂಡ ಹೀಗೆಯೇ ಶುದ್ಧತ್ವದಿಂದಲೇ ಉಗಮಗೊಂಡಿದೆ. ಆದರೆ ಮನುಷ್ಯನಲ್ಲಿ ಕಪಟ, ಕುಟಿಲತ್ವದ ಗುಣಗಳೆಲ್ಲ ಅವನು ಬೆಳೆದಂತೆಲ್ಲ ಸೇರಿಕೊಳ್ಳುತ್ತವೆ. ಇದನ್ನು ಮನುಷ್ಯ ಅರಿಯಬೇಕಿದೆ, ತಿಳಿಯಬೇಕಿದೆ ಎನ್ನುತ್ತಾರೆ ಮೋಳಿಗೆ ಮಹಾದೇವಿ ಅಕ್ಕ. ಬಾಲ್ಯದಲ್ಲಿನ ದೈವತ್ವದ ಗುಣವನ್ನು ಮರೆತು ನಡುವೆ ಬಂದು ಸೇರಿಕೊಂಡ ಕುಟಿಲ ತಂತ್ರಗಳೇ ಮುಖ್ಯವೆನಿಸಿ ಆ ಗುಣಗಳನ್ನೇ ಮೈಗೂಡಿಸಿಕೊಂಡು ಜೀವನವನ್ನು ಸಾಗಿಸುವವರಿಗೆ ಆಡಂಬರದ ಪೂಜೆಯಲ್ಲದೆ ಗುಪ್ತ ಪೂಜೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ನಿಷ್ಠೆಯುಳ್ಳ ಶರಣನಿಗೆ ಈ ಆಡಂಬರದ, ಈ ತೋರಿಕೆಯ ಪೂಜೆ ಒಂದಿಷ್ಟೂ ಇಚ್ಛಿಸುವುದಿಲ್ಲ. ಕೇವಲ ಭಕ್ತಿ ಮಾತ್ರ ಮುಖ್ಯ ಎನ್ನುತ್ತಾರೆ. ಸದ್ಭಕ್ತಿಯಿಂದ ಏನನ್ನೂ ಅರ್ಪಿಸಿದರು ಭಗವಂತ ಬೇಡ ಎನ್ನುವುದಿಲ್ಲ. ಒಣಗಿದ ಹೂವಾಗಲಿ, ಹುಲ್ಲಿನ ತುದಿಯ ಹೊಳಪಿನ ನೀರಿನ ಹನಿಯಾಗಲಿ, ಏನೇ ಆಗಲಿ ಲಿಂಗಕ್ಕೆ ಅರ್ಪಿಸುವಾಗ ಕಾಯ ವಾಚ ಮನಸ ಶುದ್ಧನಾಗಿರಬೇಕು. ಅದುವೇ ಲಿಂಗಾರ್ಪಿತ, ಅದುವೇ ಕರಣಾರ್ಪಿತ ಎನ್ನುತ್ತಾರೆ. ಎಂತಹ ಮಾತುಗಳು ಅಕ್ಕನದು. ಸತ್ವಗುಣ, ರಜೋಗುಣ, ತಮೋಗುಣಗಳನ್ನು ಏಕಾರ್ಥ ಮಾಡಿ ಇಚ್ಛಾ, ಜ್ಞಾನ, ಕ್ರಿಯಾ ಎನ್ನುವಂತಹ ತ್ರಿಶಕ್ತಿಯ ಮೂಲಕ ಪೂಜೆಯನ್ನು ನಿಶ್ಚಯದಿಂದ, ನಿಜತ್ವದಿಂದ ಮಾಡಬೇಕು. ಹೇಗಿರಬೇಕು? ಮಾಡದಂತೆ ಮಾಡಬೇಕು ಎಂದು ಬಿಡುತ್ತಾರೆ. ಆ ಪೂಜೆ, ಅಂತಹ ಪೂಜೆ ತೊಟ್ಟು ಬಿಟ್ಟ ಹಣ್ಣು ಹೇಗೆ ತನ್ನ ಬಂಧನವನ್ನು ಕಳಚಿಕೊಂಡು ಕೂತಿರುತ್ತದೋ ಅಂತಹ ಪೂಜೆ ಬಂಧನರಹಿತವಾದ ಪೂಜೆ, ಅದು ನಮ್ಮದಾಗಬೇಕು ಎನ್ನುತ್ತಾರೆ. ಭವಬಂಧನದಿಂದ ಹೊರಗೆ ಬಂದು ಲಿಂಗ ಬಂಧನದೆಡೆಗೆ ಸಾಗಬೇಕು, ಅಂತಹ ಪೂಜೆ ನಮ್ಮದಾಗಬೇಕು. ಇದು ಶರಣೆ ಮಹಾದೇವಿ ಅಮ್ಮನವರ ನಿಲುವಾಗಿತ್ತು. ಇಂತಹ ನಿಲುವು ನಮ್ಮೆಲ್ಲರ ನಿಲುವಾಗಬೇಕು. ಆಗ ಮಾತ್ರ ನಮ್ಮ ಪೂಜೆ ಶುದ್ಧ ಪೂಜೆಯಾಗುತ್ತದೆ. ಅದರಿಂದ ದೊರೆಯುವಂತಹ ಫಲ ರುಚಿಭರಿತವಾಗಿರುತ್ತದೆ, ಫಲಭರಿತವಾಗಿರುತ್ತದೆ, ಅಮೃತಭರಿತವಾಗಿರುತ್ತದೆ. ಈ ಜಗತ್ತಿನೊಡನೆ ಸಂಬಂಧ ಹೇಗಿದೆ ಎನ್ನುವುದನ್ನು ಮೋಳಿಗೆ ಮಹಾದೇವಿ ಅಕ್ಕ ತನ್ನ ವಚನದಲ್ಲಿ ಹೀಗೆ ನಿರೂಪಿಸಿದ್ದಾರೆ. ವಚನ ಹೀಗಿದೆ: ಆವ ಬೀಜವ ಬಿತ್ತಿದಡು ಪೃಥ್ವಿಗೆ ಬೇರು, ಬಯಲಿಂಗೆ ಶಾಖೆ ತಲೆದೋರಿ ಬೆಳೆದಂತೆ, ಐಕ್ಯಕ್ಕೆ ಮರೆ, ಕ್ರೀಗೆ ಬಾಹ್ಯ, ಉಭಯದ ಭೇದವಳ್ಳನ್ನಕ್ಕ ಭಕ್ತಿಯ ಹೋರಾಟ ಬಿಡದು. ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನ, ಮಣಿಯುಳ್ಳನ್ನಕ್ಕ ಹವಣಿಕೆಯ ಹಂಗ ಬಿಡದು, ಹವಣಿಕೆಯ ಹಂಗ ಬಿಡದು. ಶರಣೆ ಮಹಾದೇವಿಯಕ್ಕ ಹೇಳುತ್ತಾರೆ, ಯಾವುದೇ ಬೀಜವನ್ನ ಪೃಥ್ವಿಯ ಸಂಬಂಧ ಪಡೆದೊಡನೆ ಅದು ತನ್ನ ಬೇರನ್ನ ಬಿಟ್ಟು ಬಿಡುತ್ತದೆ, ಚಾಚಿ ಬಿಡುತ್ತದೆ, ಬಯಲಲ್ಲಿ ತನ್ನ ಶಾಖೆಯನ್ನ ಹಬ್ಬಿಸಿ ಬಿಡುತ್ತದೆ. ಹಾಗೆಯೇ ಐಕ್ಯ ಎನ್ನುವುದು ಹೊರಗಿನ ಅನುಭವವಲ್ಲ, ಅದು ಅಂತರಂಗದಲ್ಲಿಯೇ ಅಡಗಿಕೊಳ್ಳುವಂತಹದ್ದು, ಅಲ್ಲಿಯೇ ಬೆಳೆಯುವಂತಹದ್ದು, ಅಲ್ಲಿಯೇ ಅದರ ಬೇರನ್ನು ಬಿಡುವಂತಹದ್ದು. ಆದರೆ ಕಾಯಕ ಎನ್ನುವುದು ಹಾಗೆ ಅಲ್ಲ, ಅದು ಎಲ್ಲರ ಕಣ್ಣಿಗೆ ಕಾಣಿಸುವಂತಹದ್ದು.
ಕಾಯಕದಲ್ಲಿ ಪರಿಶುದ್ಧತೆ ಅಥವಾ ವಂಚನೆ ಇರಬಹುದು. ಅದೇನೇ ಇದ್ದರೂ ಪ್ರಕಟವಾಗಿ ಕಾಣುವಂತಹದ್ದಾಗಿರುತ್ತದೆ. ಎರಡಕ್ಕೂ ಭೇದ ಮಾಡಿ ನೋಡಿದರೆ, ನೋಡುತ್ತಾ ಹೋದರೆ ಭಕ್ತಿಯ ಹೋರಾಟ ನಿಲ್ಲುವುದಿಲ್ಲ, ಬಿಡುವುದಿಲ್ಲ. ಹೇಗೆ ಮಣಿಗಳು ಇರುವವರೆಗೆ ಪೋಣಿಸುವಂತಹ ಪ್ರಯತ್ನ ನಿರಂತರ ನಡೆಯುತ್ತಲೇ ಇರುತ್ತದೋ ಹಾಗೆ ಕ್ರಿಯೆಯ ಸಂಬಂಧ ನಡೆಯುತ್ತಲೇ ಇರುತ್ತದೆ. ಎಲ್ಲಿವರೆಗೆ ಹೋರಾಟಕ್ಕೆ ಕೊನೆಯಿಲ್ಲವೋ ಅಲ್ಲಿವರೆಗೆ ಹೋರಾಟ ಎನ್ನುವುದು ನಡೆದೇ ಇರುತ್ತದೆ. ಇದನ್ನು ಮನುಷ್ಯ ಅರಿಯಬೇಕು ಎನ್ನುತ್ತಾರೆ. ಅರಿತು ಯಾವುದರ ಜೊತೆಗೆ ನಾವು ಬೆರೆಯಬೇಕು, ಬೆರೆತು ಅದರ ಜೊತೆ ಹೋರಾಡದೆ ಸಾಗುವುದನ್ನು ಕಲಿಯಬೇಕು ಎನ್ನುತ್ತಾರೆ ಮಹಾದೇವಿ ಅಕ್ಕನವರು. 12ನೇ ಶತಮಾನದಲ್ಲಿ ಇಂತಹದೊಂದು ಅದ್ಭುತವಾದ ಚಿಂತನೆ ಅಕ್ಕನಿಂದ ಬಂದದ್ದು ನಿಜವಾಗಲೂ ಶ್ರೇಷ್ಠತೆಯನ್ನು ತೋರಿಸುತ್ತದೆ. ಅಕ್ಕ ಏನನ್ನು ಬಿತ್ತಿ ಏನನ್ನು ಬೆಳೆಯಬೇಕು ಎನ್ನುವ ವಿಷಯವನ್ನು ಅನೇಕ ವಚನಗಳಲ್ಲಿ ತಿಳಿಸಿದ್ದಾರೆ. ಒಂದು ವಚನದಲ್ಲಿ ಹೀಗೆ ನಿರೂಪಿಸಿದ್ದಾರೆ. ವಚನ ಹೀಗಿದೆ: ಕಲ್ಲ ಬಿತ್ತಿ ನೀರ ನೆರೆದಲ್ಲಿ ಪಲ್ಲವಿಸುವುದೇ ದಿಟದ ಬೀಜವ ವೃಕ್ಷದಂತೆ. ಶ್ರದ್ಧೆ ಸನ್ಮಾರ್ಗ ಭಕ್ತಿ ಇಲ್ಲದಲ್ಲಿ ಗುರುಭಕ್ತಿ, ಶಿವಲಿಂಗ ಪೂಜೆ, ಚರಸೇವೆ ತ್ರಿವಿಧ ಇತ್ತವೇ ಉಳಿಯಿತ್ತು. ಮತ್ತೆ ನಿಜವಸ್ತುವಿನ ಸುದ್ದಿ ನಿಮಗೇ ತಣ್ಣದೋ ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನಲ್ಲಿ ವಿಶ್ವಾಸ ಬೇಕು, ವಿಶ್ವಾಸ ಬೇಕು ಅಕ್ಕ ಹೇಳಿದ್ದಾರೆ. ಹೇಗೆ ಕಲ್ಲನ್ನು ಬಿತ್ತಿ ನೀರನ್ನು ಹೆರೆದು ವೃಕ್ಷವನ್ನು ಬೆಳೆಯುತ್ತೇನೆಂದರೆ ಅದು ಸಾಧ್ಯವೇ ಪ್ರಶ್ನೆ ಮಾಡುತ್ತಾರೆ. ಸಾಧ್ಯವಿಲ್ಲ. ಅದೇ ರೀತಿ ಶ್ರದ್ಧೆ, ಸನ್ಮಾರ್ಗ, ಭಕ್ತಿ ಇವಿಲ್ಲದೆ ಗುರುಲಿಂಗ ಜಂಗಮ ಸೇವೆಯನ್ನ ಮಾಡುತ್ತೇನೆಂದರೆ ಅದು ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಎನ್ನುತ್ತಾರೆ ಮಹಾದೇವಿ ಅಮ್ಮನವರು. ಹೀಗೆ ಸದ್ದುಗ ಭಕ್ತಿ ಸದ್ಗುಣವಿಲ್ಲದೆ ಮಾಡಿದಂತಹ ಲಿಂಗ ಪೂಜೆಯಲ್ಲಿ ಲಿಂಗದ ಬೆಳಕು ಕಾಣದು ಕಾಣದು ಎಂದು ಬಿಡುತ್ತಾರೆ. ಜಂಗಮ ಸೇವೆಯಲ್ಲಿ ಜಂಗಮತ್ವದ ಫಲ ದೊರೆಯದು ಎಂದು ಬಿಡುತ್ತಾರೆ. ಹಾಗಾಗಿ ಸನ್ಮಾರ್ಗದಲ್ಲಿ ನಡೆದು ನುಡಿದು ಸದ್ಭಕ್ತಿ ಸದಾಚಾರಿಯಾದಾಗ ಮಾತ್ರ ಅದನ್ನು ಬಿತ್ತಿ ಗುರುಲಿಂಗ ಜಂಗಮದಿಂದ ದೊರಕುವ ಫಲದ ಫಸಲನ್ನು ಬೆಳೆಯಬಹುದು ಎಂದು ಬಿಡುತ್ತಾರೆ. ಪ್ರಸ್ತುತ ಸಮಾಜ ಶ್ರದ್ಧೆ, ನಿಷ್ಠೆ, ಸತ್ಯತೆ ಇವಿಲ್ಲದೆ ಒಳಿತನ್ನ ಕಾಣಬೇಕೆಂದು ಬಯಸುತ್ತಿದೆ. ಅದು ಹೇಗೆ ಸಾಧ್ಯ? ಸಾಧ್ಯವಿಲ್ಲ. ಇದಕ್ಕೆ ಮೋಳಿಗೆ ಮಹಾದೇವಕ್ಕನ ವಚನ ಉತ್ತರ ನೀಡಿದಂತಿದೆ.
ಅಕ್ಕ ಒಂದೆಡೆ ಹೇಳುತ್ತಾರೆ, ಈ ದೇಹದಲ್ಲಿರುವಂತಹ ಪಂಚೇಂದ್ರಿಯಗಳ ವೃತ್ತಿಗಳ ಬಗ್ಗೆ ತಿಳಿಸುತ್ತಾ ಅವುಗಳ ಮೂಲಕ ಇಂದ್ರಿಯಗಳ ಸರಿಯಾದ ನಿಯಂತ್ರಣ ಮನುಷ್ಯನ ಜೀವನಕ್ಕೆ ಎಷ್ಟು ಮುಖ್ಯ ಎಂದು ತಿಳಿಸುತ್ತಾರೆ. ಅಕ್ಕನ ವಚನ ಹೀಗಿದೆ: ಕಾಲಿದ್ದಂತೆ ತಲೆ ನಡೆದುದುಂಟೆ ಅಯ್ಯ, ಕಣ್ಣು ಇದ್ದಂತೆ ಕರ್ಣ ನೋಡಿದುದುಂಟೆ ಅಯ್ಯ, ಬಾಯಿ ಇದ್ದಂತೆ ನಾಸಿಕ ಉಂಡುದುಂಟೆ ಅಯ್ಯ, ತಾಯಿ ಇಲ್ಲದ ಮಕ್ಕಳು ಬಂಧ ತೆರನ ಹೇಳಯ್ಯ, ನಿಮ್ಮ ಸೇವೆಯ ತೊತ್ತಿನ ಭಾವವ ಕೇಳಲೇತಕ್ಕೆ, ಪಟದೊಳಗಣ ಬಾಲ ಸರಕ್ಕೆ ಪ್ರತಿಸೂತ್ರನೇನುಂಟೆ, ನಿಮ್ಮಲ್ಲಿಯೇ ಎನ್ನ ಭಾವಲೇಪ, ಎನ್ನಯ್ಯ ಪ್ರಿಯ ಇಮ್ಮಡಿ ನಿಖಳಂಕ ಮಲ್ಲಿಕಾರ್ಜುನನಲ್ಲಿಯೇ ಎನ್ನ ಭಾವಲೇಪ. ಮಹಾದೇವಿಯಕ್ಕನವರ ವಚನ. ಅವರು ಹೇಳಿದಂತೆ ನಡೆದುಕೊಳ್ಳುವ ಸ್ವಭಾವ ಪಂಚೇಂದ್ರಿಯಗಳಿಗಿಲ್ಲ ಎಂದು ಬಿಡುತ್ತಾರೆ. ಅವು ತಾನೊಂದು ಹೇಳಿದರೆ ಅವು ಇನ್ನೊಂದನ್ನು ಮಾಡುತ್ತಿರುತ್ತವೆ ಎನ್ನುತ್ತಾರೆ. ಹಾಗಾಗಿ ಮನುಷ್ಯ ನಾನು ಸ್ವತಂತ್ರನಲ್ಲ, ಅವು ಹೇಳಿದ ಹಾಗೆ ಮಾಡುವೆನೆಂದು ಇಂದ್ರಿಯಗಳ ಮೇಲೆ ಆರೋಪಿಸಿ ಅವುಗಳ ಮೇಲೆ ಹೇಳಿ ನಾನೇನು ಮಾಡಲು ಸಾಧ್ಯ ಎಂದು ಬಿಡುತ್ತಾನೆ ಎನ್ನುತ್ತಾರೆ ಮಹಾದೇವಿಯಮ್ಮ. ಹೌದು, ಇತ್ತೀಚಿನ ಪ್ರಪಂಚವೇ ಹೀಗಾಗಿದೆ. ಇದು ಸರಿಯಿಲ್ಲ ಎನ್ನುವುದು ಮಹಾದೇವಿಯಮ್ಮನವರ ನಿಲುವಾಗಿದೆ. ಅದಕ್ಕೆ ಮಹಾದೇವಿಯಮ್ಮನವರು ಹೇಳಿದ್ದಾರೆ, ಕ್ರಿಯೆ ಇದ್ದಂತೆ ಜ್ಞಾನವಿಲ್ಲ, ಜ್ಞಾನವಿದ್ದಂತೆ ಕ್ರಿಯೆಯಿಲ್ಲ. ಎರಡೂ ತದ್ವಿರುದ್ಧವಾಗಿ ನಡೆದರೆ ಅದು ಹೇಗೆ ಎಂದು ಪ್ರಶ್ನೆ ಮಾಡುತ್ತಾರೆ. ಯಾವಾಗಲೂ ಇಂದ್ರಿಯಗಳಿಗೆ ಒಂದಕ್ಕೊಂದು ವಿರುದ್ಧವಾಗಿ ನಡೆಯುವುದು ಅವುಗಳ ಸ್ವಭಾವ ಎಂದು ಬಿಡುತ್ತಾರೆ. ಅಂತಹ ಸ್ವಭಾವದಿಂದ ನಾವು ಹೊರಗೆ ಬರಬೇಕು. ಅದಕ್ಕೆ ಇಂದ್ರಿಯಗಳನ್ನು ಅವುಗಳ ಸ್ವತಂತ್ರಕ್ಕೆ ಬಿಡದೆ ಒಂದಕ್ಕೊಂದು ಸಮನ್ವಯದಿಂದ ಸಮತ್ವದಿಂದ ಇರುವ ಅಭ್ಯಾಸ ಮಾಡಿಸಬೇಕು ಎನ್ನುತ್ತಾರೆ. ಅಭ್ಯಾಸ ಎನ್ನುವ ಪದ ಬಹಳ ಸೂಕ್ತವಾದ ಪದವಾಗಿದೆ. ಅಭ್ಯಾಸವಿಲ್ಲದೆ ಏನೂ ಬರುವುದಿಲ್ಲ. ಅವರು ಹೇಳುತ್ತಾರೆ, ಕಾಲು ಹೋದಂತೆ ತಲೆ ನಡೆಯುವುದಿಲ್ಲ, ತಲೆ ಇನ್ನೆಲ್ಲಿಯೋ ಇರುತ್ತದೆ. ಇಲ್ಲಿ ತಲೆ ಅಂದರೆ ಜ್ಞಾನ. ಕಾಲು ಎಲ್ಲೋ ಹೋಗ್ತಾ ಇರ್ತದೆ, ಆದರೆ ಜ್ಞಾನ ಇನ್ನೆಲ್ಲೋ ಹುಡುಕ್ತಾ ಇರ್ತದೆ, ಇನ್ನೇನೋ ಯೋಚನೆ ಮಾಡ್ತಾ ಇರ್ತದೆ. ಎಷ್ಟು ಚೆನ್ನಾಗಿದೆ. ಕಣ್ಣು ನೋಡಬಾರದನ್ನು ಬಿಟ್ಟು ನೋಡಬಾರದನ್ನೆಲ್ಲ ನೋಡಲು ತವಕಿಸುತ್ತದೆ ಎನ್ನುತ್ತಾರೆ. ಕಣ್ಣಿಗೂ ಕಿವಿಗೂ ಬಹಳ ಹತ್ತಿರದ ಸಂಬಂಧ. ಆದರೂ ಕೂಡ ಕಣ್ಣು ಏನನ್ನೋ ನೋಡುತ್ತಿದ್ದರೆ ಕಿವಿ ಇನ್ನೇನೋ ಕೇಳಿಸಿಕೊಳ್ಳುತ್ತಿರುತ್ತದೆ. ಕಣ್ಣು ಕಿವಿಯ ಮಾತು ಕೇಳದು, ಕಿವಿ ಕಣ್ಣಿನ ಮಾತು ಕೇಳದು. ಹೌದಲ್ಲವೇ?
ತಮ್ಮ ತಮ್ಮ ಹೆಚ್ಚುಗಾರಿಕೆಯಲ್ಲಿಯೇ ಇಂದ್ರಿಯಗಳು ಬೀಗುತ್ತವೆ, ಬಾಗುತ್ತವೆ. ಇಂತಹ ಇಂದ್ರಿಯ ವೃತ್ತಿಗಳಿಂದ ಮನುಷ್ಯನಿಗೆ, ಅವನ ಬದುಕಿಗೆ ತೊಂದರೆಯಾಗುತ್ತದೆ. ಪ್ರತಿಯೊಬ್ಬ ಮನುಷ್ಯನು ಇಂದ್ರಿಯಗಳ ಬಗ್ಗೆ ಜೋಪಾನವಾಗಿರಬೇಕಾಗುತ್ತದೆ, ಜಾಗೃತವಾಗಿರಬೇಕಾಗುತ್ತದೆ. ಮೂಗಿಗೆ ಬೇಡವಾದದ್ದು ನಾಲಿಗೆ ಬಯಸುತ್ತದೆ, ಹಾಗೆಯೇ ನಾಲಿಗೆಗೆ ಬೇಡವಾದದ್ದನ್ನು ಮೂಗು ಬಯಸುತ್ತದೆ. ಹೌದಲ್ಲವೇ? ಯಾವುದು ಇಲ್ಲವೋ ಅದನ್ನೇ ಅವುಗಳು ಬಯಸುತ್ತವೆ ಎನ್ನುತ್ತಾರೆ ಅಕ್ಕ. ತಾಯಿ ಇಲ್ಲದೆ ಮಕ್ಕಳು ಜಗತ್ತಿಗೆ ಬರಲು ಹೇಗೆ ಸಾಧ್ಯ? ಸಾಧ್ಯವೇ ಇಲ್ಲ. ಭಗವಂತನ ಸೇವೆ ತೊಡಗಿಸಿಕೊಂಡವನ ಭೃತ್ವತ್ವಕ್ಕೂ ಯಜಮಾನನ ಕೆಳಗೆ ಆಳಾಗಿ ದುಡಿಯುವುದಕ್ಕೂ ಬಹಳ ವ್ಯತ್ಯಾಸವಿದೆ. ಎರಡೂ ಸೇವೆಯೇ, ಆದರೆ ವ್ಯತ್ಯಾಸ ಬೇರೆ. ಭಗವಂತನಲ್ಲಿ ಆಳಾಗಿರುವುದೇ ಬೇರೆ, ಯಜಮಾನನ ಕೆಳಗೆ ಆಳಾಗಿರುವುದೇ ಬೇರೆ. ಇಬ್ಬರೂ ಯಜಮಾನರೇ, ಆದರೆ ಕ್ರಿಯೆಯಲ್ಲಿನ ಭಾವ ಬೇರೆ ಇರುತ್ತದೆ. ಭಗವಂತನ ಸೇವೆಯಲ್ಲಿ ಶ್ರಾಂತಿ ಪ್ರೀತಿ ಹೆಚ್ಚಿದ್ದರೆ ಯಜಮಾನನಿಗೆ ನೀಡುವ ಸೇವೆ ಅದು ಸೇವೆಯಲ್ಲ, ಅದು ಬರೀ ಕೆಲಸ, ಬರೀ ಕ್ರಿಯೆ. ಹೇಗೆ ಆಕಾಶದಲ್ಲಿ ಸ್ವಚ್ಛಂದವಾಗಿ ಹಾರಾಡುವ ಗಾಳಿಪಟಕ್ಕೆ ಮತ್ತೊಂದು ಬಾಲಸರವನ್ನು ಕಟ್ಟಿದರೆ, ಬಾಲಂಗೊಚ್ಚಿ ಅದನ್ನು ಕಟ್ಟಿದರೆ ಆ ಗಾಳಿಪಟ ಆಕಾಶದಿಂದ ಕೆಳಕ್ಕೆ ಇಳಿದು ತನ್ನ ತನವನ್ನು ಕಳೆದುಕೊಂಡು ಬಿಡುತ್ತದೆ, ಭಾರವಾಗಿ ಬಿಡುತ್ತದೆ. ಅದೇ ರೀತಿ ಇಂದ್ರಿಯಗಳ ವೃತ್ತಿಯನ್ನು ಸರಿಯಾಗಿ ನಿರ್ವಹಿಸದಿದ್ದಲ್ಲಿ ಭಕ್ತನ ಮನ ತನ್ನ ಭಕ್ತತ್ವವನ್ನು ಕಳೆದುಕೊಳ್ಳುತ್ತದೆ, ಜಾರಿ ಬಿಡುತ್ತದೆ, ಕೆಳಕ್ಕೆ ಇಳಿದು ಬಿಡುತ್ತದೆ ಎನ್ನುತ್ತಾರೆ. ಇದನ್ನು ಅರಿಯುವುದೇ ಭಕ್ತನ ಮೂಲ ಗುರಿಯಾಗಬೇಕು ಎನ್ನುವುದು ಮೋಳಿಗೆ ಮಹಾದೇವಿ ಅಕ್ಕನವರ ಚಿಂತನೆಯಾಗಿದೆ. ಅದೆಂತಹ ಚಿಂತನೆ! ಒಂದೆಡೆ ಮಹಾದೇವಿ ಅಮ್ಮನವರು ಎಲ್ಲವೂ ತನ್ನೊಳಗಿದ್ದು ಅಜ್ಞಾನದಲ್ಲಿ ಬೀಳುವುದು ಅದು ಎಷ್ಟು ಸರಿ ಎಂದು ಪ್ರಶ್ನೆ ಮಾಡುತ್ತಾರೆ. ಹೌದಲ್ಲವೇ? ಈಗಿನ ಜಗತ್ತೇ ಹಾಗೆ, ಎಲ್ಲವೂ ಗೊತ್ತು, ಜ್ಞಾನದ ಶಿಖರವೇ ಆಗಿದ್ದಾರೆ ಜನಗಳು. ಆದರೆ ಆ ಜ್ಞಾನವಿದ್ದರೂ ಕೂಡ ಕತ್ತಲಿನ ಕೂಪದಲ್ಲಿ ಬಿದ್ದು ನರಳಾಡುತ್ತಿದ್ದಾರೆ. ಅಕ್ಕನ ವಚನ ಹೀಗಿದೆ: ಕೈಯಲ್ಲಿ ಜ್ಯೋತಿಯ ಹಿಡಿದು ಕತ್ತಲೆ ಎನಲೇತಕ್ಕೆ. ಅಕ್ಕನ ಪ್ರಶ್ನೆ ಎಷ್ಟು ಚೆನ್ನಾಗಿದೆ. ಪುರುಷ ರಸ ಕೈಯಲ್ಲಿದ್ದು ಕೂಲಿಯ ಮಾಡಲೇತಕ್ಕೆ, ಕ್ಷುತ್ತು ನಿರ್ವತಿಯಾದವಂಗೆ ಕಟ್ಟೋಗರದ ಹೊರೆಯ ಹೊರಲೇತಕ್ಕೆ, ನಿತ್ಯ ಅನಿತ್ಯವ ತಿಳಿದು ಮರ್ತೆ ಕೈಲಾಸವೆಂಬುದು ಭಕ್ತರಿಗೆ ಯುಕ್ತಿಯಲ್ಲ, ನಿಶ್ಚಯವ ತಾನರಿತು ಅತ್ತಣ ಇತ್ತಣ ಗೊತ್ತು ನಿಶ್ಚಯವಾಗಿ ನಿಂದಲ್ಲಿ ಆ ಬಚ್ಚ ಬಯಲ ಬೆಳಗ ನಿನ್ನ ನೀನೇ ನೋಡಿಕೋ ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನ, ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನ.
ಎಂತಹ ಮಾತು! ಮಹಾದೇವಿಯಮ್ಮ ಹೇಳುತ್ತಾರೆ, ಕೈಯಲ್ಲಿಯೇ ಬೆಳಕನ್ನು ಕೊಡುವ ಜ್ಯೋತಿಯನ್ನು ಹಿಡಿದು ಕತ್ತಲೆ ಕತ್ತಲೆ ಎಂದು ಕಳವಳಿಸಿದರೆ ನಾವು ಅದನ್ನು ಏನೆನ್ನಬೇಕು? ಕೈಯಲ್ಲಿ ಪ್ರಜ್ವಲಿತವಾದಂತಹ ಪ್ರಭೆಯನ್ನು ಬೀರುವ ಲಿಂಗವಿದ್ದು ಅಜ್ಞಾನದಿಂದ ವರ್ತಿಸುವುದು ನಮಗೆ ಕೇಡು ಎನ್ನುವುದನ್ನು ಅರಿಯಬೇಕು. ಅಂಗ ಗುಣವನ್ನು ಲಿಂಗ ಗುಣವನ್ನಾಗಿ ಮಾಡಿಕೊಳ್ಳಬೇಕು. ಅದು ಪೂಜೆ, ಅದು ಭಕ್ತಿ ಎನ್ನುತ್ತಾರೆ ಅಕ್ಕ. ಇಷ್ಟಲಿಂಗ ಕರಸ್ಥಲದಲ್ಲಿ ಪುರುಷ ರಸದಂತೆ ಇರುವಾಗ ಮಾಡುವ ಕೆಲಸ ಅದು ಕೂಲಿಯಲ್ಲ, ಅದು ಪವಿತ್ರ ಕಾಯಕ ಎನ್ನುತ್ತಾರೆ. ಹೌದಲ್ಲವೇ? ಕಾಣದ ಕೈಲಾಸದ ಬಗ್ಗೆ ಕನಸನ್ನ ಕಾಣುವುದು ಅದು ವ್ಯರ್ಥ. ಅದರ ಬದಲು ವಿವೇಕವನ್ನು ಜಾಗೃತಗೊಳಿಸಲು ಪ್ರಯತ್ನಿಸು ಎನ್ನುತ್ತಾರೆ ಮಹಾದೇವಿಯಮ್ಮ. ಯಾರಲ್ಲಿ ಹಸಿವು ನಿವಾರಣೆಯಾಗುತ್ತದೋ ಅವರು ರುಚಿಯಾದ ಬುತ್ತಿಯನ್ನು ಹೊರುವ ಪ್ರಸಂಗವೇ ಬರುವುದಿಲ್ಲ. ಹೌದಲ್ಲವೇ? ನಿತ್ಯ ಅನಿತ್ಯವ ತಿಳಿದು ನಡೆಯಬೇಕು. ಬದುಕಿನಲ್ಲಿ ಜಾಗೃತರಾಗಿ ಬದುಕಬೇಕು. ಆಗ ಮಾತ್ರ ಬದುಕು ಮತ್ತು ಜೀವನ ಸುಂದರವಾಗುತ್ತದೆ. ಇಲ್ಲ ಸ್ವರ್ಗ ಮರ್ತ್ಯ ಎನ್ನುವ ಭೇದವಿರುವುದಿಲ್ಲ. ನಿಜತ್ವವನ್ನು ಅರಿತಾಗ ಬೆಳಕು ಮೂಡುತ್ತದೆ ಎನ್ನುತ್ತಾರೆ. ಆ ಬೆಳಗಿನಲ್ಲಿನ ಜೀವನವು ಸಂತೋಷವು ಆನಂದಮಯವೂ ಆಗಿರುತ್ತದೆ. ಇದುವೇ ಮಹಾದೇವಿ ಅಕ್ಕನವರ ವಿಚಾರವಾಗಿದೆ. ಸತ್ಯ. ಒಂದೆಡೆ ಶರಣೆ ಮಹಾದೇವಿ ಅಮ್ಮನವರು ಮತ್ತೊಂದರ ಜೊತೆ ಸಂಪರ್ಕ ಹೊಂದಿ ಬೆಳಕಾಗುವುದನ್ನು ಕಲಿಯಬೇಕು ಎನ್ನುತ್ತಾರೆ. ಇದನ್ನು ಬಹಳ ತಿಳಿಬೇಕೆಲ್ಲರೂ ಕೂಡ. ನಾವೇ ಬೆಳಕಾಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಬೆಳಕಾಗಬೇಕಾದರೆ ಬೆಳಕಿನೆಡೆಗೆ ಸೇರಬೇಕು. ಅಕ್ಕ ಹೇಳುತ್ತಾರೆ, ನೀರು ನೆಲ ನಿಲ್ಲದೆ ಇರಬಹುದೇ? ಬೀಜ ನೆಲೆಯಿಲ್ಲದೆ ಹುಟ್ಟಬಹುದೇ? ಜ್ಞಾನ ಕ್ರಿಯೆ ಇಲ್ಲದೆ ಅರಿಯಬಹುದೇ? ಚಿತ್ತ ಚಿತ್ತುವಿಲ್ಲದೆ ವಸ್ತುವ ಲಕ್ಷಿಸಿ ಗ್ರಹಿಸಬಲ್ಲುದೇ? ಇಂತಿ ಕ್ರೀ ಜ್ಞಾನ ಸಂಬಂಧ ಸ್ಥಳ ಭಾವ ಎನ್ನ ಪ್ರಿಯ ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನನಲ್ಲಿ ಉಭಯಸ್ಥಲ ಭೇದ ನೋಡ, ಉಭಯಸ್ಥಲ ಭೇದ ನೋಡ. ಈ ವಚನದಲ್ಲಿ ಮಹಾದೇವಿ ಅಮ್ಮನವರು ಒಂದರೊಡನೆ ಒಂದು ಹೇಗೆ ಸಂಬಂಧವಿದೆ ಎನ್ನುವುದನ್ನು ನಿರೂಪಿಸಿದ್ದಾರೆ. ಅದರ ಅವಶ್ಯಕತೆಯನ್ನು ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಪಂಚಭೂತಗಳಿಂದಾದ ಸೃಷ್ಟಿ ಒಂದನ್ನು ಬಿಟ್ಟು ಇನ್ನೊಂದು ಇರುವುದಿಲ್ಲ. ಪ್ರತಿಯೊಂದು ಮತ್ತೊಂದರ ಜೊತೆಗೆ ಸಂಪರ್ಕ ಹೊಂದಿ ನೀರು, ಭೂಮಿ, ಹೇಗೆ ತಾನೊಂದೇ ಇರದು, ಬಿತ್ತುವ ಬೀಜಕ್ಕೂ ಮಣ್ಣಿನ ಸಂಪರ್ಕ ಬಹಳ ಅವಶ್ಯ. ಮಣ್ಣಿಲ್ಲದೆ ಬೀಜ ಅಂಕುರಿಸಿ ಪಲ್ಲವಿಸದು ಎನ್ನುತ್ತಾರೆ. ಹಾಗೆಯೇ ವ್ಯಕ್ತಿಗೆ ಬರೀ ಜ್ಞಾನವಷ್ಟೇ ಇದ್ದರೆ ಸಾಲದು, ಹಾಗೆ ಬರೀ ಕ್ರಿಯೆ ಇದ್ದರೂ ಸಾಲದು. ಕ್ರಿಯಾ ಜ್ಞಾನ ಸಮನ್ವಯತೆ ಬೇಕು ಬೇಕು ಎನ್ನುತ್ತಾರೆ. ಕ್ರಿಯಾ ಜ್ಞಾನ ಸಮನ್ವಯವಿಲ್ಲದಿದ್ದರೆ ಮಾಡುವ ಕ್ರಿಯೆ ದೋಷಪೂರಿತಗೊಳ್ಳುತ್ತದೆ, ವ್ಯರ್ಥ ಕೆಲಸವಾಗುತ್ತದೆ ಎಂದು ಬಿಡುತ್ತಾರೆ. ಮನಸ್ಸನ್ನು ವಸ್ತುವಿನ ಮೇಲೆ ಇರಿಸದೆ ಇದ್ದರೆ ಆ ವಸ್ತುವನ್ನು ಅರಿಯುವುದಾದರೂ ಹೇಗೆ? ಹಾಗಾಗಿ ಲಿಂಗವನ್ನು ಅರಿಯಲು ಅದನ್ನೇ ಏಕಾಗ್ರತೆಯಿಂದ ನೋಡಿ ಅದನ್ನು ಅರಿಯಬೇಕು. ಇದನ್ನೇ ಇಲ್ಲಿ ಕ್ರಿಯಾಜ್ಞಾನ ಸಂಬಂಧ ಸ್ಥಳ ಎನ್ನಲಾಗಿದೆ. ಇಂತಹ ವಿಚಾರ ವ್ಯಕ್ತಿಯ ಗಮನಕ್ಕೆ ಬರಬೇಕು. ತನ್ನಿಂದಲೇ ತಾನಾಗಲು ಸಾಧ್ಯವಿಲ್ಲ. ಅದಕ್ಕೆ ಪ್ರಕೃತಿ ನಿಯಮಗಳ ಸಂಬಂಧ ಅತ್ಯಂತ ಅವಶ್ಯ ಎನ್ನುವುದನ್ನು ತಿಳಿಯಬೇಕು. ಹಾಗೆ ತಿಳಿಯುವ ಮೂಲಕ ತನ್ನ ಇರುವಿಕೆಯನ್ನು ಸುಂದರಗೊಳಿಸಿಕೊಳ್ಳಬೇಕು. ಇದುವೇ ವಚನಕಾರರ ನಿಲುವಾಗಿತ್ತು. ಇಂತಹ ವಿಷಯವನ್ನು ತಿಳಿಯುವ ಮೂಲಕ ಇಂದಿನ ನುಡಿ ಸಂಚಿಕೆಯನ್ನು ಪೂರ್ಣಗೊಳಿಸೋಣ. ಸರ್ವರಿಗೂ ವಂದನೆಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.